ಈ ಒಂದು ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ಸೇವೆಯನ್ನು ನೀಡಲಿಕ್ಕೆ ಬಂದಂಥ ಹಿರಿಯರಾದ ಶ್ರೀಮತಿ ಸಾವಿತ್ರಿಬಾಯಿ ಪೂಜಾರವರೇ ಹಾಗೂ ಶ್ರೀ ಶಿವು ಪೂಜಾರವರೇ ಮತ್ತು ಇನ್ನೊಬ್ಬ ಹಿರಿಯ ಕಲಾವಿದರೇ ಮತ್ತು ನನ್ನ ಎಲ್ಲ ಸಹೋದ್ಯೋಗಿ ಬಂಧುಗಳೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲ ತಿಳಿಸೋದೇನಂತಂದ್ರೆ ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವ ಮುಂದೆ ಬರ್ತಾ ಇದೆ. ಅದಕ್ಕೆ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಈ ಒಂದು ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವವನ್ನು ಹೇಗೆ ಆಚರಣೆ ಮಾಡಬೇಕಂತ ಹಲವಾರು ಮೀಟಿಂಗ್ಗಳು ನಮಗಾಗಿದ್ದಾವೆ. ಅಲ್ಲಿ ಅವ್ರೇನು ಹೇಳಿದ್ದಾರೆ, ನಮ್ಮ ಧಾರವಾಡ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಇಲ್ಲಿಯ ಸ್ಥಳೀಯ ಒಂದು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಹಾಗೂ ಬೇರೆ ಬೇರೆ ಕಡೆ ನಡೆದಂಥ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮನವರಿಕೆ ಆಗಬೇಕು. ಅದಕ್ಕಾಗಿ ಪ್ರತಿಯೊಂದು ಕಾಲೇಜಿನೊಳಗೂ, ಧಾರವಾಡ ಜಿಲ್ಲೆ ಎಪ್ಪತ್ತೇಳು ಕಾಲೇಜಿನೊಳಗೂ ಎಪ್ಪತ್ತೇಳು ಉಪನ್ಯಾಸ ನಡೀತಾ ಇದ್ದಾವೆ. ಮೊನ್ನೆ ಮಂಟೂರು ಕಾಲೇಜಿನೊಳಗೆ ಮಾಡಿದ್ವಿ. ಈಗ ಇವತ್ತು ಆರನೇ ತಾರೀಕು ಬೆಹಟ್ಟಿ ಕಾಲೇಜಿನೊಳಗಿದೆ. ಇಲ್ಲಿ ವಿಷಯ ಹೇಳಿದ್ದಾರೆ ನಮಗೆ, ಧಾರವಾಡ ಜಿಲ್ಲೆಯಲ್ಲಿ ಬೆಹಟ್ಟಿ ಗ್ರಾಮದ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ವಿದ್ಯಾರ್ಥಿಗಳೇ, ನಿಮಗೆ ಗೊತ್ತಿರಬೇಕು, ಈ ಸ್ವಾತಂತ್ರ್ಯ ಹೋರಾಟ ಅನ್ನೋದು ಒಂದು ಎರಡು ದಿವಸದ ಕತೆ ಅಲ್ಲ, ಬಹಳ ಸುದೀರ್ಘವಾದಂತಹ ಹೋರಾಟ ನಡೆದಿದೆ. ಇದು ಭಾರತಕ್ಕಾಗಿ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಆಗಮಿಸಿದಂಥ ಬ್ರಿಟಿಷರು ಇಲ್ಲಿನ ದೇಶೀಯ ದೊರೆಗಳ ಅನೈಕ್ಯತೆಯನ್ನ ಲಾಭ ಪಡೆದುಕೊಂಡು ಸಮಸ್ತ ಭಾರತವನ್ನೇ ಜಯಿಸಿದರು. ಪ್ಲಾಸಿ ಕದನದ ಮುಖಾಂತರ.